ಜನರೇ, ನಾಯಕತ್ವವನ್ನು ನೀವು ಹುದ್ದೆ ಎಂದುಕೊಂಡಿದ್ದೀರಿ. ಆದರೆ ನಾನು ಹೇಳುವುದೇನೆಂದರೆ, ನಾಯಕತ್ವ ಆತ್ಮದ ಜವಾಬ್ದಾರಿ. ಇಂದು ನಾನು ಹೇಳುವ ಪ್ರತಿಯೊಂದು ಗುಣ ನಿಮ್ಮ ಜೀವನವನ್ನು ಬದಲಾಯಿಸಬಲ್ಲದು. 1. ಸೇವಾ ಮನೋಭಾವ, ನಾಯಕತ್ವದ ಬೇರು. ಜನರೇ, ಮರ ಎತ್ತರವಾಗಬೇಕಾದರೆ ಬೇರುಗಳು ಆಳವಾಗಿರಬೇಕು. ಹಾಗೆಯೇ ನಾಯಕ ಎತ್ತರಕ್ಕೆ ಹೋಗಬೇಕಾದರೆ ಅವನ ಸೇವಾಭಾವ ಆಳವಾಗಿರಬೇಕು. ಸೇವೆ ಮಾಡುವವನು ದುರ್ಬಲನಲ್ಲ, ಅವನೇ ಬಲಿಷ್ಠನು. ನೀವು ಮನೆಯಲ್ಲಿ ನಾನು ಯಾಕೆ ಮಾಡಬೇಕು ಎಂದು ಕೇಳಿದರೆ ನೀವು ನಾಯಕರಲ್ಲ. ಇದು ನನ್ನ ಕರ್ತವ್ಯ ಎಂದು ಮಾಡಿದರೆ ನೀವು ನಾಯಕ. ಸೇವೆ ಎಂದರೆ ತಗ್ಗುವುದಲ್ಲ, ಅದು ಎತ್ತರಿಸುವ ಮಾರ್ಗ. ಸೇವೆಯಿಲ್ಲದ ನಾಯಕ ಜನರನ್ನು ಭಯದಿಂದ ಹಿಡಿದಿಡುತ್ತಾನೆ. ಸೇವೆ ಇರುವ ನಾಯಕ ಜನರನ್ನು ಪ್ರೀತಿಯಿಂದ ಕಟ್ಟಿಹಾಕುತ್ತಾನೆ. ನಿಮ್ಮಿಂದ ಪ್ರಾರಂಭಿಸಿ. ಇಂದು ಯಾರಿಗಾದರೂ ಸಹಾಯ ಮಾಡಿ, ಅಲ್ಲಿ ನಾಯಕತ್ವ ಹುಟ್ಟುತ್ತದೆ. 2. ಧರ್ಮನಿಷ್ಠೆ, ನಾಯಕತ್ವದ ಕಂಕಣ. ಧರ್ಮವಿಲ್ಲದ ಯಶಸ್ಸು ಒಂದು ದಿನ ಕುಸಿಯುತ್ತದೆ. ನೀವು ಕಪಟದಿಂದ ಗೆದ್ದರೆ, ನೀವು ಹೊರಗೆ ಗೆದ್ದರೂ ಒಳಗೆ ಸೋಲುತ್ತೀರಿ. ಸತ್ಯಕ್ಕೆ ನಿಂತವನು ತಡವಾಗಿ ಗೆಲ್ಲಬಹುದು, ಆದರೆ ಶಾಶ್ವತವಾಗಿ ಗೆಲ್ಲುತ್ತಾನೆ. ನಾಯಕನ ಮಾತು ಜನರಿಗೆ ಮಾರ್ಗದರ್ಶಕ. ಆದುದರಿಂದ ನಿಮ್ಮ ಜೀವನವೇ ಸತ್ಯವಾಗಿರಲಿ. ಧರ್ಮವಿಲ್ಲದ ನಾಯಕ ಇತಿಹಾಸದಲ್ಲಿ ಮರೆಯಾಗುತ್ತಾನೆ. ಧರ್ಮನಿಷ್ಠ ನಾಯಕ ಜನರ ಹೃದಯದಲ್ಲಿ ಜೀವಿಸುತ್ತಾನೆ. 3. ಆತ್ಮನಿಯಂತ್ರಣ, ಒಳಗಿನ ವಿಜಯ. ಜನರೇ, ನಿಮ್ಮ ದೊಡ್ಡ ಶತ್ರು ಹೊರಗೆ ಇಲ್ಲ, ಅದು ನಿಮ್ಮ ಕೋಪ, ನಿಮ್ಮ ಅಹಂಕಾರ, ನಿಮ್ಮ ಆಸೆ. ನೀವು ಕೋಪಕ್ಕೆ ಒಳಗಾದಾಗ ನಿಮ್ಮ ನಿರ್ಧಾರ ತಪ್ಪಾಗುತ್ತದೆ. ನೀವು ಅಹಂಕಾರದಿಂದ ಮಾತನಾಡಿದಾಗ ಜನರು ದೂರ ಹೋಗುತ್ತಾರೆ. ನಾಯಕನು ಮೊದಲು ತನ್ನ ಮನಸ್ಸಿನ ರಾಜನಾಗಬೇಕು. ಪ್ರತಿ ಬೆಳಗ್ಗೆ ನಿಮ್ಮ ಮನಸ್ಸನ್ನು ಕೇಳಿ, ಇಂದು ನಾನು ಶಾಂತವಾಗಿರಬಲ್ಲೇನು? ಅಲ್ಲಿ ಆತ್ಮವಿಜಯ ಆರಂಭವಾಗುತ್ತದೆ. 4. ಸ್ಪಷ್ಟ ದೃಷ್ಟಿ, ಭವಿಷ್ಯದ ಚಿತ್ರ. ನಾಯಕನು ಇಂದಿನ ಸಮಸ್ಯೆಯಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ಅವನು ಕೇಳುತ್ತಾನೆ, ಇದರಿಂದ ನಾವು ಏನು ಕಲಿಯಬೇಕು? ನೀವು ಕೇವಲ ಕಷ್ಟ ನೋಡಿದರೆ ನೀವು ಅನುಯಾಯಿ, ನೀವು ಪರಿಹಾರ ನೋಡಿದರೆ ನೀವು ನಾಯಕ. ಭವಿಷ್ಯವನ್ನು ಇಂದೇ ರೂಪಿಸಬೇಕು. ನಿಮ್ಮ ತಂಡ ಗೊಂದಲದಲ್ಲಿದ್ದಾಗ ನೀವು ದಿಕ್ಕು ತೋರಿಸಬೇಕು. ಅಲ್ಲಿ ನಾಯಕತ್ವ ಕಾಣಿಸುತ್ತದೆ. 5. ಸಂಕಟದಲ್ಲಿ ಸ್ಥಿರತೆ, ನಿಜವಾದ ಪರೀಕ್ಷೆ. ಗಾಳಿ ಜೋರಾಗಿ ಬೀಸಿದಾಗ ಮರದ ಬಲ ಗೊತ್ತಾಗುತ್ತದೆ. ಹಾಗೆಯೇ ಸಂಕಟದಲ್ಲಿ ನಾಯಕನ ಬಲ ಗೊತ್ತಾಗುತ್ತದೆ. ಎಲ್ಲರೂ ಗಾಬರಿಯಾದಾಗ ನೀವು ಶಾಂತವಾಗಿರಿ. ನಿಮ್ಮ ಶಾಂತಿ ಇತರರಿಗೆ ಭರವಸೆ. ಸಂಕಟ ಬಂದಾಗ ಯಾಕೆ ಇದು ಎಂದು ಕೇಳಬೇಡಿ, ಇದರಿಂದ ಏನು ಕಲಿಯಬೇಕು ಎಂದು ಕೇಳಿ. ಅಲ್ಲಿ ನಾಯಕತ್ವ ಬೆಳೆಯುತ್ತದೆ.
6. ತ್ಯಾಗ, ಮಹತ್ವದ ಮಾರ್ಗ. ನಾಯಕನು ಮೊದಲು ತನ್ನ ಸ್ವಾರ್ಥ ಬಿಡುತ್ತಾನೆ. ಸ್ವಾರ್ಥ ಇರುವವನು ಜನರನ್ನು ಉಪಯೋಗಿಸುತ್ತಾನೆ. ಸ್ವಾರ್ಥ ಇಲ್ಲದವನು ಜನರನ್ನು ಬೆಳೆಸುತ್ತಾನೆ. ತ್ಯಾಗ ಎಂದರೆ ಎಲ್ಲವನ್ನೂ ಕಳೆದುಕೊಳ್ಳುವುದಲ್ಲ, ಸ್ವಾರ್ಥವನ್ನು ಬಿಟ್ಟು ಸಾಮೂಹಿಕ ಹಿತವನ್ನು ಆರಿಸುವುದು. ಅಲ್ಲಿ ಮಹತ್ವ ಹುಟ್ಟುತ್ತದೆ. 7. ಪ್ರೇರಣೆ ನೀಡುವ ಶಕ್ತಿ. ಜನರನ್ನು ಒತ್ತಾಯಿಸಬಹುದು, ಆದರೆ ಅದು ತಾತ್ಕಾಲಿಕ. ಪ್ರೇರೇಪಿಸಬೇಕು. ನಿಮ್ಮ ಮಾತು ಜನರ ಮನಸ್ಸಿಗೆ ಬೆಂಕಿಯಾಗಲಿ. ನೀವು ಹೇಳುವ ಪ್ರತಿಯೊಂದು ಪದ ಒಬ್ಬರ ಬದುಕು ಬದಲಾಯಿಸಬಹುದು. ಆದುದರಿಂದ ನಿಮ್ಮ ಮಾತು ಜಾಗರೂಕವಾಗಿರಲಿ. 8. ಸಮಾನ ದೃಷ್ಟಿ. ಪಕ್ಷಪಾತ ನಾಯಕತ್ವ ಹಾಳು ಮಾಡುತ್ತದೆ. ನ್ಯಾಯ ಎಲ್ಲರಿಗೂ ಸಮವಾಗಿರಬೇಕು. ಬಡವನಿಗೂ ಧನಿಕನಿಗೂ ಒಂದೇ ಗೌರವ. ಅಲ್ಲಿ ಜನಮನದ ನಂಬಿಕೆ ಹುಟ್ಟುತ್ತದೆ. 9. ಫಲದ ಆಸಕ್ತಿಯಿಲ್ಲದ ಕರ್ತವ್ಯ. ನೀವು ಫಲಕ್ಕಾಗಿ ಕೆಲಸ ಮಾಡಿದರೆ ನಿರಾಸೆ ಬರುತ್ತದೆ. ನೀವು ಕರ್ತವ್ಯಕ್ಕಾಗಿ ಕೆಲಸ ಮಾಡಿದರೆ ಶಾಂತಿ ಬರುತ್ತದೆ. ಫಲ ಕಾಲದ ಕೈಯಲ್ಲಿ, ಕರ್ತವ್ಯ ನಿಮ್ಮ ಕೈಯಲ್ಲಿ. ನಿಮ್ಮ ಕೈಯಲ್ಲಿರುವುದನ್ನು ಮಾಡಿ. 10. ಕೇಳುವ ಗುಣ. ನಾಯಕನು ಮೊದಲು ಕೇಳಬೇಕು. ಜನರು ಕೇಳಿಸಿಕೊಂಡರೆ ಅವರು ಗೌರವಿಸುತ್ತಾರೆ. ಕೇಳದ ನಾಯಕ ಒಂಟಿಯಾಗುತ್ತಾನೆ. ನಿಮ್ಮ ಸುತ್ತಮುತ್ತಲಿನವರ ಮಾತು ಕೇಳಿ, ಅವರ ನೋವು ಅರಿತುಕೊಳ್ಳಿ. 11. ನಿರ್ಧಾರ ಧೈರ್ಯ. ಸಂಕಟದಲ್ಲಿ ತಡವಾದ ನಿರ್ಧಾರ ಹಾನಿ ಮಾಡುತ್ತದೆ. ಭಯವಿಲ್ಲದವನಲ್ಲ ನಾಯಕ, ಭಯದ ನಡುವೆಯೂ ನಿರ್ಧಾರ ಮಾಡುವವನು ನಾಯಕ. 12. ಹೊಣೆಗಾರಿಕೆ. ವಿಫಲವಾದಾಗ ದೋಷಾರೋಪಣೆ ಬೇಡ. ಇದು ನನ್ನ ಹೊಣೆ ಎಂದರೆ ನೀವು ಎತ್ತರಗೊಳ್ಳುತ್ತೀರಿ. 13. ತಂಡ ನಿರ್ಮಾಣ. ಒಬ್ಬನ ಯಶಸ್ಸು ಸೀಮಿತ, ತಂಡದ ಯಶಸ್ಸು ಶಾಶ್ವತ. ಇತರರನ್ನು ಬೆಳೆಸಿರಿ, ಅವರು ನಿಮ್ಮ ಶಕ್ತಿ. 14. ನಿರಂತರ ಕಲಿಕೆ. ಪ್ರತಿದಿನ ಹೊಸ ಪಾಠ ಕಲಿಯಿರಿ. ನಿಲ್ಲುವ ನೀರು ದುರ್ಗಂಧವಾಗುತ್ತದೆ, ಹರಿಯುವ ನೀರು ಶುದ್ಧ. 15. ವಿನಯ. ಅಹಂಕಾರ ನಾಯಕತ್ವದ ವಿಷ, ವಿನಯ ನಾಯಕತ್ವದ ಅಲಂಕಾರ. ನೀವು ಎಷ್ಟು ಎತ್ತರಕ್ಕೆ ಹೋದರೂ ನಿಮ್ಮ ಬೇರು ಮರೆಯಬೇಡಿ. ಜನರೇ, ನಾಯಕತ್ವ ಹುದ್ದೆಯಲ್ಲ, ಅದು ಹೊಣೆಗಾರಿಕೆ. ನಾಯಕತ್ವ ಅಧಿಕಾರವಲ್ಲ, ಅದು ಸೇವೆ. ನಾಯಕತ್ವ ಹೆಮ್ಮೆಯಲ್ಲ, ಅದು ವಿನಯ. ನೀವು ಇಂದು ನಿರ್ಧಾರ ಮಾಡಿ, ನಾನು ಹುದ್ದೆಗಾಗಿ ಬದುಕುವುದಿಲ್ಲ, ಗುಣಗಳಿಗಾಗಿ ಬದುಕುತ್ತೇನೆ. ನೀವು ಬೆಳಕಾಗಿರಿ, ಲೋಕ ನಿಮ್ಮನ್ನು ಅನುಸರಿಸುತ್ತದೆ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂತಹ ಕೃಷ್ಣ ಉಪದೇಶ ಶೈಲಿಯ ಜೀವನ ಬದಲಾಯಿಸುವ ಕಥೆಗಳಿಗಾಗಿ Nammu Motivation Stories ಅನ್ನು Subscribe ಮಾಡಿ.